ಅವ್ರ ಮನ್ಯಾಗ ಜಳಕ ಮಾಡ್ಲಕ್ಕೆ ಬಚ್ಚಲಕ್ಕೆ ಹೋದಾಗ ಅವ್ರು ನೀರು ಹಾಕೋದು ವ್ಯವಸ್ಥೆ ಮಾಡೋದು ಮಾಡ್ಲಕತ್ತಾರ್ರಿ ಅವರು. ಭೀಮರಾಯಗೌಡ ಬಚ್ಚಲ್ ಅಂತ ಹೇಳ್ತೀರಿ ಮಾಡ್ಲಕ್ಕ ಅವನು ಊರಾಗ ಪ್ರಮುಖರೊಳಗೆ ಒಬ್ಬ ಅವರು. ಮಾಡ್ಲಕತ್ತಾಗ ಗಣಪತಿ ಅಂತ ಭಾಳ ಗಣಪತಿ ಸೊಂಡಿ ಹಿಂಗೆ ಮಾಡಿದಂತೆ ಭಯ ಆಗಿಬಿಟ್ಟದೆ ಸರ್, ಭಯ ಆಗಿಬಿಟ್ಟದೆ. ಭಯ ಆಗಿ ಅವ್ರಿಗೆ ಶರಣು ನಮೋ ನಮೋ ತಂದೆ ಅಂತ ಹೇಳ್ಕೊಂಡು ನಮಸ್ಕಾರ ಮಾಡಿ ನಿಲ್ಲಿಸ್ಬಿಟ್ಟಂತ.
शांत हो श्री गुरुदत्ता मम चित्ता शमवी आता. शांत हो श्री गुरुदत्ता मम चित्ता शमवी आता.
ನಮ್ಮ ಹೆಸರು ಗುರುಸಿದ್ದಪ್ಪ ರೀ, ಪರಮಣ್ಣ ಪರ್ಸನೆಟ್ ಬಾಬರವರು ಹುಟ್ಟೂರು.
ಊರು ಪರ್ಸನಲ್ ಬಾಬಾರವರ ಹುಟ್ಟೂರು.
ಹ್ಞೂ,
ಹೆಂಗೆ ನಿಮ್ಗೆ ಮತ್ತೆ ಬಾಬಾರ ಒಂದು ಒಡನಾಟ ಯಾವ ತರ ಇತ್ತು?
ಒಡನಾಟ ಇದ್ರು ಅವರು ಹೆಚ್ಚಿನ. ಬಾಬರವರು ಸಣ್ಣವರಿದ್ದಾಗ ಯಾವಾಗೇನು ಹಳ್ಳಿಗಾಡು ನಮ್ಮದು, ದೊಡ್ಡ ಪ್ರದೇಶ ಎಲ್ಲ ಏನಿಲ್ಲ, ದೊಡ್ಡ ಊರೆಲ್ಲ ಒಂದು ಐ ಐನೂರು ಆರುನೂರು ಜನ ಇರ್ಬೋದು ಬಹುಶಃ. ಅಷ್ಟರೊಳಗೆ ಅವರು ಹಾಲ್ಬಾವಿ ಅನ್ನೋರು ಮಲ್ಲಪ್ಪ ಭೀಮಮ್ಮನವ್ರ ಹೊಟ್ಟಿನಿಂದ ಜನಿಸಿದವರು ಅವರು.
ಪರಸನಹಳ್ಳಿ ಪಾವನವೋ ಭೂಮಿಗ್ ವಂದನೆ, ಮಲ್ಲಪ್ಪ ಭೀಮವ್ವ ನಿಮಗೆ ವಂದನೆ, ಶರಣ ದಂಪತಿ ಚರಣ ಕಮಲ ವಂದನೆ, ಹೆತ್ತ ತಾಯಿ ತಂದೆಗಳಿಗೆ ನಮ್ಮ ವಂದನೆ, ಗುರು ಸದಾನಂದರಿಗೆ ವಂದನೆ, ಕರುಣಾನಿಧಿ ನಿಮ್ಮ ಪಾದಕ್ಕೆ ವಂದನೆ.
ಅವರು ಅವರು ಮೊದಲ ಏನು ಸಾಲಿ ಏನೇ ಇದ್ದಿದ್ದಿಲ್ಲ ರೀ, ಸಾಲಿ ಇಲ್ಲರಿ, ಊರಾಗ ಸಾಲಿ ಇಲ್ಲ, ಮಕ್ ಕಲ್ತವ್ರಿಲ್ಲ, ಭಾಳ ಇಲ್ಲ, ಏನಿಲ್ಲ ರೀ.
ಹ್ಮ್
ಅಂಥವ್ರೊಳಗೆ ಅವ್ರು ಹುಟ್ಟಿ ಇದು ಮಾಡಿ ಕೆಲಸ ಇಲ್ಲ ಏನಿಲ್ಲ, ದನಕ್ಕೆ ಹೋಗ್ಬೇಕು ಇಲ್ಲಂದ್ರೆ ಇಲ್ಲ ರೀ. ಅಂಥ ಟೈಮ್ನಾಗ ಇವರು ಬುಡಾಳ್ತನ ಮಾಡಕತ್ತರು. ಬುಡಾಳ್ತನ ಮಾಡಿದ್ರೆ ಅವ್ರ ಮನ್ಯಾಗ ಭಾಳ ಮಂದಿ ಮಕ್ಕಳು, ನಾಲ್ಕು ಮಕ್ಕಳು ಅವು ಎಲ್ಲ ಸಲುಬೇಕಾದ್ರೆ ಭಾಳ ಬಿರ್ಸಿದ್ರು. ಅವಾಗ ಬಡತನ ಬಡತನ ಇದ್ರೆ ಅವಾಗ ಅಪ್ಪವರು ಏನು ಮಾಡಿದ್ರಿ, ನಮ್ಮ ನಮ್ಮ ಅಪ್ಪರಿಗೆ ಅವರ ಆಯಿಯವರಿಗೆ ಭಾಳ ಸಂಬಂಧ ಇತ್ತು ರೀ. ಕೊಡ್ತೋಳು ವ್ಯವಹಾರ. ನಮ್ಮದು ಸಣ್ಣದೊಂದು ಕಿರಾಣಿ ಅಂಗಡಿ ಇತ್ತು ರೀ. ನಮ್ಮ ನಮ್ಮ ಫ್ಯಾಮಿಲಿ ಒಂದು ಹತ್ತು ಹನ್ನೆರಡು ಮಂದಿ ಇದ್ದರು ನಮ್ಮ ಅಣ್ಣತಮ್ಮರು. ಅಂಥವ್ರೊಳಗೆ ಅವರು ಕಿರಾಣಿ ಅಂಗಡಿ ಇಟ್ಕೊಂಡು ಅವ್ರು ಏನಪ್ಪ ಅವ ಬರೋ ನಮ್ಮ ಅಪ್ಪ ಹೇಳ್ದಂಗೆ ಕೇಳ್ತೀನಿ ರೀ. ಬಾಬರು ಬಾಬರ ಹೆಸರು ಮೊದಲು ಶ್ರೀ ವರಹಳ್ಳಿರಾಯನ ವರಪ್ರಸಾದದಿಂದ ಹುಟ್ಟಿದ್ದಕ್ಕಾಗಿ ಹಳ್ಳೆರಾಯ ಅಂತ ಹೆಸರಿಟ್ಟಿದ್ದರು ರೀ ಅವ್ರಿಗೆ.
ಬಾಬಾರ ಹೆಸರು ಹಳ್ಳೆರಾಯ.
ಬಾಬರ ಹೆಸರು ಹಳ್ಳೆರಾಯನ ಮೊದಲು.
ಅಲ್ಲಿಂದ ಅಲ್ಲೇ ನಮ್ಮ ಮನೆಗೆ ಹೋಗೋದು, ಉಣೋದು, ಊಟ ಮಾಡೋದು. ಪೂಜಾರಿಗಳ ಮನೆಗೆ ಕುರಿ ಪರಿ ಹೊಲ್ದಾಗಿರ್ತಾವಲ್ಲ ಸರ್, ಅಲ್ಲಿಗೆ ಹೋಗೋದು, ಹೋಗಿ ಅವ್ರ ಬಲ್ಲೇ ಊಟ ಮಾಡೋದು, ಅವ್ರ ಬಲ್ಲೇ ಮಲ್ಗೋದು. ಮತ್ತೊಬ್ಬ ನಾಳೆ ಮತ್ತೊಬ್ರು ಬರಲಿ, ಮತ್ತು ನಾಡ್ದು ಮಗದೊಬ್ಬರು ಬರಲಿ, ಹಿಂಗೆ ಮಾಡ್ತಾಯಿದ್ರಿ ಅವರು. ಅವ್ರಿಗೆ ಮನ್ಯಾಗ ಕರ್ಕೊಂತಿದ್ದಿಲ್ಲ ರೀ ಅವ್ರಿಗೆ. ಅಂಥ ಟೈಮ್ನಾಗ ಏನು ಮಾಡಿದ್ವಿ ಏನಿಲ್ಲ. ಅವರು ತಂದೆ ತಾಯಿಯವರು ಭಾಳ ಒಳ್ಳೆಯವ್ರು ರೀ. ಆತ್ಮೀಯತೆ ಇದನ್ನ ಸಂಸಾರ ಮಾಡಿದವ್ರು. ಯಾರಿಗೆ ಅಕ್ಕ ಅಣ್ಣ ಅಪ್ಪ ತಮ್ಮ ಅಂತ ಮಾಡಿದವ್ರು ಅವರು. ಅಂದ್ರೆ ಬಡತನ ಮನೆಯಲ್ಲಿ ಇದ್ದವ್ರು ನಾವು ಎಲ್ಲರೂ. ಒಂದು ಕುಟುಂಬ ಇದ್ರೆ ಅವಾಗ ಹಳ್ಳಿಗಳೊಳಗೆ ಬಡತನೇ ಬಾಳ್ರಿ. ಇದ್ದು ಶ್ರೀಮಂತ ಯಾರೂ ಇದ್ದಿಲ್ಲ ಭಾಳಷ್ಟು ಜನರು. ಆದ್ರೆ ಅವರೆಲ್ಲ ಒಂದೇ ಮನೆಯವ್ರು ಬಾಳ್ದಂಗೆ ಮಾಡ್ತೀರಿ. ನಮ್ಮ ಅಪ್ಪ ಅವರು ನಮ್ಮ ನಮ್ಮ ಸಂಘಟನೆ ನಮ್ಮ ಮನ್ಯಾಗ ಭಾಳ ಹೆಚ್ಚಿಗಿರೋದ್ರಿ. ಇಲ್ಲಿ ಪೂಜಾರಿಗಳ ಮನೆಗೆ ಇದ್ದೀರಿ, ನಮ್ಮ ಮನೆ ಇದ್ದಿಲ್ಲ ಏನಿದ್ದಿಲ್ಲ ರೀ. ಪೂಜಾರಿಗಳು ಇದೇ ದೇವ್ರ ಗುಡಿ ಪೂಜಾರಿಗಳು ಕೊಟ್ಟಿದ್ದೀರಿ ಮನೆ. ಅವ್ರು ಇದ್ದಿಲ್ಲ, ಊರಿಗೆ ಹೋದಿರಿ ಕನ್ನಡ ಪೂಜಾರಿ ಅಂತ ಅವರು ಅವ್ರ ಮನೆಗೆ ಇದ್ದೀರಿ. ಅವ್ರ ಅಂಗಡಿ ಅವ್ರ ಮನೆಗೆ ಅಂಗಡಿ ಇಡ್ತೀವಿ. ನಮ್ಮ ಅಪ್ಪ ಎದಕ್ಕನ ಬೇಕಾದ್ರೆ ಅವನಿಗೆ ಹೇಳೋ, ಮತ್ತೆ ಯಾರಿಗೆ ಹೇಳ್ತಾರೆ. ಅಂಥವ್ರು ಹೊಟ್ಟೆಗೆ ಅಂಥವ್ರು ಹುಟ್ಟಿದ್ರೆ. ಆದ್ರೆ ಎಲ್ಲ ಮಂದಿ ಏನಪ್ಪ ನಮ್ಮ ಅಪ್ಪ ಹೇಳ್ದಂಗೆ ಕೇಳ್ತಾರೆ, ಅವ್ರು ಹೇಳ್ದಂಗೆ ಇವ್ರು ಕೇಳ್ತಾರೆ, ಎಲ್ಲ ಮಂದಿ ಕೇಳ್ತಾರೆ. ಈ ಬಾಬಾರು ನಾವು ಕಲ್ತು ಇಲ್ಲಿ ಬಾಬಾ ಮಹಾರಾಜ ಒಂದು ಕೂಡ್ಲಿಗೆ ಜಾತ್ರೆ ಅದ ರೀ, ತೇರು ಆಗ್ತದೆ. ಅಲ್ಲಿ ತೆಂಗಿನಕಾಯಿ ಮಾರ್ಲಿಕ್ಕೆ ಹೋಗ್ತೀವಿ ರೀ. ನಮ್ಮ ಅಂಗಡಿ ಇತ್ತು ರೀ ಕಿರಾಣಿ ಅಂಗಡಿ ಸಣ್ಣದು. ತೆಂಗಿನ ಮಾರಿ ನನ್ನ ಅವನ ಕಳಿಸ್ತೀರಿ. ಅವ್ರು ಕಳಿಸಿ ಅಲ್ಲೆಲ್ಲ ವ್ಯಾಪಾರ ಮಾಡ್ಕೊಂಬಂದು ರೊಕ್ಕ ಅವ್ರಿಗೆ ಕೊಡ್ಬೇಕು ರೀ. ತಾಯಿ ಕೋಟಿಗೆ ತುಪ್ಪ ಮಾರ್ಲಿಕ್ಕೆ ಹೋಗ್ತೀನಿ ರೀ, ಅವನ ಮೇಲೆ ಬಿಡೋದ್ರಿ. ಏಟನ್ನ ಮಾಡ್ಕೊಂಬರ್ಲಿ ಏನನ್ನ ಮಾಡಲಿ. ಅವ ಏನು ಮಾಡಿದ್ರು ನಮ್ಮ ಮನ್ಯಾಗ ರಾಜಕೀಯ ಇದ್ದಂಗೆ ಇತ್ತು ರೀ ಅವನದು. ಅವ್ರಿಗೆ ಅವ್ರಿಗೆ ಏನು ಅನ್ಬೇಡ, ಅವ್ ಸುಮ್ಮನೆ ಎಂದವ್ರು ಪಾಪದಾಗ ಬೀಳ್ತಾರಂತ ಅಂತಿದ್ದ ನಮ್ಮಪ್ಪ ನಮ್ಮವ್ವ ಅಂತೇಳಿ. ಅವ್ರಿಗೆ ಅನ್ಬೇಡ ಪಾಪ, ಅವ ಏನು ಮಾಡ್ಯಾನ ಪಾಪ ಅಂತ ಅಂತ ಅಷ್ಟು ಉದಾರ ಗುಣ ಇತ್ತು ಅವರಲ್ಲಿ. ಅವ್ರ ಅಪ್ಪ ಅವರು ಬಂದ್ರು ಏನಂತಿಲ್ಲ ರೀ ನಮ್ಗೆ. ಅವ ಅವರಪ್ಪ ಅವರು ಮನೆಗೆ ಹಿಡಿದು ನಮ್ಮ ಮಾಯಿಯವ್ರನ್ನ ಸಲುತ್ತಿದ್ರು ಅವ. ಅವರಪ್ಪ ಮಲ್ಲಪ್ಪ ಭಾಳ ಏನಪ್ಪ ಅಂದ್ರೆ ಒಳ್ಳೆ ಮನುಷ್ಯ. ಅಂಥವ್ರ ಹೊಟ್ಟೆಯಲ್ಲಿ ಇವರು ಹುಟ್ಟಿದ್ರು ರೀ. ಅಂದಾಗ ಅವ್ರು ಊರು ಬಿಟ್ಬಿಟ್ರು. ಊರು ಬಿಟ್ಟು ಊರಿಗೆ ಪತ್ತೆ ಆಗ್ಲಾರ್ದಂಗೆ ಒಂದು ಮೂರು ನಾಲ್ಕು ತಿಂಗಳು ಆ ಕಡೆ ಹೋದ್ಬಿಟ್ರು. ಎಲ್ಲಿ ಹುಡುಕಾಡಿದಾರೆ ಅವ್ರಿಗೆ, ಹುಡುಕಾಡೋರೇ ಇಲ್ರಿ. ಅವಾಗ ಏನಪ್ಪ ಅಂತಂದ್ರೆ ಅವಾಗ ಅಲ್ಲಿಂದ ಬಂದ್ರಿ. ಒಂದು ದಿವಸ ಬಂದು ನಡ್ತ್ರಿ, ಶ್ರಾವಣ ತಿಂಗಳು ರೀ. ಶ್ರಾವಣ ತಿಂಗಳ ಪ್ರತಿ ಶ್ರಾವಣದೊಳಗೆ ಇಲ್ಲಿ ಹೊರಹಳ್ಳಿ ರಾಯನ ಭಜನೆ ಆಗ್ತದೆ ಸರ್. ಪ್ರಸಾದ ಕೊಡ್ತಾರೆ, ಭಜನೆ ಆಗ್ತದೆ. ಒಂದು ತಿಂಗಳು ಸದಾ ಭಜನೆ ನಡೀತದೆ ಸರ್. ಇಲ್ಲಿ ಭಕ್ತರಿಂದ ಸೇವೆ ಸೇವೆ ಮಾಡ್ತಾರೆ ಅಪ್ಪನ. ಅವಾಗ ಏನು ಬರ್ರಿ ಇಲ್ಲಿ, ಅವಾಗ ಲೈಟ್ ಇಲ್ರಿ ಸರ್, ಏನಿಲ್ಲ, ಬೆಳಕಿಲ್ಲ. ಕಂದ್ರಿ ಕಂದ್ರಿ ಗತ್ಲೆಟ್ ಸತ ಸಿಗ್ತಾ ಇರಲಿಲ್ಲ. ಕಾ ಕಲ್ಲೊಂದು ಮಾಡಾದ್ರೆ ಅಲ್ಲೊಂದು ಮಾಡೈತ್ರಿ. ಆ ಮಾಡಿದಾಗ ಒಳ್ಳೆಣ್ಣೆ ಪಣತ್ಯಾಗ ಹಾಕಿ ದೊಡ್ಡ ಕೊಕ್ಕಡೆ ಹಚ್ಚಿ ಇಟ್ಬಿಡಿದ್ರಿ.
ಕೊಕ್ಕಡ ಅಂತಂದ್ರೆ ಬತ್ತಿ ರೀ, ಆ ಹಗ್ಗ ಉರಿ ಹೊಡೆದಂಗೆ ಹೊಡೆದು ಬತ್ತಿ ಮಾಡಿದ್ರಿ.
ಬತ್ತಿ.
ಅದನ್ನು ಹಚ್ಚಿಗೇರಿ ಇದು ಮಾಡ್ರಿ. ಇಲ್ಲೆಲ್ಲ ಭಜನೆ ಮಾಡ್ತಿದ್ರಿ. ಮಾಡೋ ಹೊತ್ನಾಗ ಬಂದ್ರಿ ಬಾಬರು. ಹಳ್ಳಪ್ಪ ಬಂದ ಹಳ್ಳಪ್ಪ ಬಂದ ಹಳ್ಳಪ್ಪ ಬಂದ ಹಳ್ಳಪ್ಪ ಬಂದ ಹಳ್ಳಪ್ಪ ಬಂದ ಅಂತ ಬಂದ್ರು. ಕುಂತ ಆಗಿಂದಾಗ ಅಲ್ಲಿ ಒಂದನ ಬತ್ತಿ ತೊಗೊಂಡು ನುಂಗ್ಬಿಟ್ರು ನುಂಗ್ಬಿಟ್ರು.
ನುಂಗ್ಬಿಟ್ರು.
ನುಂಗ ಮಾಡಿ ಆ ನಟಿಗೆ ಕಲಸ್ರಿ. ಏ ಹಿಂಗ್ಯಾಕೆ ಮಾಡಿದೆ ಅಂತ ಎದ್ದು ನೋಡಿಗೆ ಹೋಗ್ಬಿಟ್ರು ಹೊರಗೆ. ಹೊರಗೆ ಹೋಗಿ ಇಲ್ಲಿ ಗಿಡ ನೋಡಿ ಸರ್, ಈ ಕಡೆ ಒಂದು ಕೊಲ್ಲಿ ಐತ್ರಿ ತಳಗ, ಒಬ್ಬ ಮನುಷ್ಯ ನಿಲ್ಕಂಗೆ ಕೊಲ್ಲಿ ಐತ್ರಿ.
ಹ್ಮ್. ಹಾ. ಹ್ಮ್.
ಅದು ಸಣ್ಣದಿತ್ರಿ, ಈಗ ದಪ್ಪ ಆಗಿರ್ಬೇಕ್ರಿ.
ಹ್ಮ್.
ಆದ್ರೆ ಅವಾಗ ಸಣ್ಣ ಒಂದು ಇಷ್ಟು ಪಿಂಡು ಕಿರ್ಬಳ್ಳಿ ಹೆಬ್ಬಳ್ಳಿ ಪಿಂಡು ಇರ್ಬೇಕಾದ್ರೆ ಭಾಳ ಐತ್ರಿ.
ಹ್ಮ್.
ಜಮ್ದು ಒಂದು ಜಬರಿ ಇದ್ದಂಗೆ ಇತ್ತು ರೀ.
ಹಾ.
ಅದ್ರ ಮೇಲೆ ಮಲ್ಕೊಂಬಿಟ್ರು.
ಚಿಕ್ಕ ಬ್ರಾಂಚ್ ಮೇಲೆ.
ಹ್ಞೂ ರೀ, ಮಲ್ಕೊಂಬಿಟ್ರಿ.
ಹ್ಮ್.
ಏ ಅಲ್ಲಿ ನೋಡು ಅಲ್ಲಿ ನೋಡು ಅಲ್ಲಿ ನೋಡು, ಮಂದಿ ಗಬ ಗುಬ ಗಬ ಗುಬ ಮಾಡ್ಲಕತ್ಬಿಟ್ಟಿದ್ರಿ. ಅಲ್ಲಿ ನೋಡು ಅಲ್ಲಿ ನೋಡು ಅಲ್ಲಿ ನೋಡು.
ಅಂದ್ರೆ ಅದ್ರ ಮೇಲೆ ಮನೆಯಕ್ಕೆ ಆಗಲ್ಲ ಒಬ್ಬ.
ಹಾಂ, ಮಲಗಲೇ ಆಗ್ತದ್ರಿ. ಹೋಗಿ ಮಕ್ಕಳತ್ ಮನೆಗೆ ಬಿಟ್ರಿ.
ಅಂದ್ರೆ ಸಣ್ಣ, ತುಂಬಾ ಸಣ್ಣ ಇತ್ತದು.
ಹೌದು ರೀ, ಸಣ್ಣ ಐತ್ರಿ. ಅವು ಬೇಕಾದಂಗೆ ಅನ್ರಿ. ಹದಿನೆಂಟು ಇಪ್ಪತ್ತು ವರ್ಷದವ್ರು ಅವ್ರಿ ಅವರು ಬಾಬರು. ಅಲ್ಲಿಂದ ಬಂದು ಇದು ಮಾಡಿದ್ರೆ ಮನೆಗೆ ಬಿಟ್ರು. ಮನೆಗೆ ಮನೆಗೆ ಅಂತಂದರೆ ಬುಟ್ಟಿಗೆ ಹೋಗ್ಬಿಟ್ರಿ. ಯಾಕಡೆ ಹೋದ್ರೆ ಆ ಕಡೆ ಇಲ್ಲ. ಮುಂಜಾನೆ ಬಂದರು. ಮುಂಜಾನೆ ಬಂದು ಇದು ಮಾಡಿದಾಗ ಮತ್ತು ಆ ಕಡೆ ಏನಪ್ಪ ಬಾಜಾರ್ ಆ ಕಡೆ ಹೋಗಿಬಿಟ್ರು. ಅದು ಊರಿಗೆ ಬರಲಿಲ್ಲ ರೀ ಅವ್ರು.
ಬತ್ತಿ ಏನಾಯ್ತು? ಬಾಯ ಬತ್ತಿ ಬಾಯಾಗಿದ್ದ
ಏನು ರೀ ಬತ್ತಿಗೆ ಏನಿಲ್ಲ ರೀ, ಕಾಲು ಹೆಂಗಿಲ್ಲ ಹಂಗೆ ಇದ್ರಿ. ಬತ್ತಿ ಏನು ಆಗಲಿಲ್ಲ, ಏನು ಮಾಡಲ್ಲ, ತೆಗೆದೋಗಿಲ್ಲ, ಏನಿಲ್ಲ. ಅವಾಗ ಎರಡನೇ ಸಲ ಬಂದಾಗ ಊರಿಗೆ ಬಂದಾಗ ಭೀಮರಾಗೌಡ ವಜ್ಜಲ್ ಅಂತ ಹೇಳ್ಕರಿ ಇಲ್ಲಿ ಇವರು ಅವ್ರ ಮನೆಗೆ ಕರ್ಕೊಂಡೋದ್ರಿ ಅವ್ರು ಅವ್ರನ್ನ. ಬರ್ರಿ ಬರ್ರಿ ಆ ಆಟದಿ Sadananda ಬಾಬ್ರವ್ರು ಆಗಿದ್ದರು ರೀ, ಅವ್ರ ಹೆಸರು ಚೇಂಜ್ ಆಗಿತ್ತು ರೀ. ಹ್ಞೂ ಅವಾಗ ಕರ್ಕೊಂಡೋದಾಗ ಅವ್ರ ಮನೆ ಜಳಕ ಮಾಡಿರಿ, ಊಟ ಮಾಡ್ಬೋದು ಅಂತ ಇದು ಮಾಡ್ಕೊಂಡು ಅಂತ ಈಗ ಅವ್ರ ಮನ್ಯಾಗ ಜಳಕ ಮಾಡ್ಲಕ್ಕೆ ಬಚ್ಚಲಕ್ಕೆ ಹೋದಾಗ ಅವ್ರು ನೀರು ಹಾಕೋದು ವ್ಯವಸ್ಥೆ ಮಾಡೋದು ಮಾಡ್ಲಕತ್ತಾರ್ರಿ ಅವರು. ಭೀಮರಾಗೌಡ ವಜ್ಜಲ್ ಅಂತ ಹೇಳ್ತೀರಿ ಮಾಡ್ಲಕ್ಕ ಅವನು ಊರಾಗ ಪ್ರಮುಖರೊಳಗೆ ಒಬ್ಬ ಅವರು. ಮಾಡ್ಲಕತ್ತಾಗ ಗಣಪತಿ ಅಂತ
ಬಾಲಗಣಪತಿ.
ಭಾಳ ಗಣಪತಿ ಸೊಂಡಿ ಹಿಂಗೆ ಮಾಡಿದಂತೆ ಭಯ ಆಗಿಬಿಟ್ಟದ ಸರ್, ಭಯ ಆಗಿಬಿಟ್ಟದ. ಭಯ ಆಗಿ ಅವ್ರಿಗೆ ಶರಣು ನಮೋ ನಮೋ ತಂದೆ ಅಂತ ಹೇಳ್ಕೊಂಡು ನಮಸ್ಕಾರ ಮಾಡಿ ನಿಲ್ಲಿಸ್ಬಿಟ್ಟನು. ಮತ್ತು ಅವಾಗಿಂದ ಬಂದ್ಬಿಟ್ಟನ್ರಿ ಬೈಲಿಗೆ. ಬಂದ್ಕೇರಿ ಬಟ್ಟೆ ಹಾಕ್ಕೊಂಡು ಇದು ಮಾಡ್ಲಕತ್ತಾಗಿ ಯಾರನ್ನ ಬರ್ತಾರಲ್ಲ ಸರ್, ಬಂದು ನಮಸ್ಕಾರ ಹ್ಞೂ ನಮಸ್ಕಾರ ಬಂದು ಹೂ ಏನಪ್ಪ ವಿಭೂತಿ ಲಿಂಗು ರುದ್ರಾಕ್ಷಿ ಏನು ಕೈಯಾಗಿಲ್ಲ ಕಾಲ ಏನಿಲ್ಲ ಅಂದದ್ದಾಗದು. ಒಟ್ಟು ಅವ್ರು ಅಂದದ್ದಾಗಲಕತ್ತು.
ಅದ್ರ ತಲೆಗೆ ಏನಪ್ಪ ಅವ್ರಿಗೆ ಅಲ್ಲಿಂದ ಏನಪ್ಪ ಅಂದ್ರೆ ಇವರು ಇದು ತೆಲಿಗೆ ಹೋದ್ರಿ. ತೆಲಿಗೆ ನಿಂತು ಬಂದಿಂದ್ರಿ, ತೆಲಿಗೆ ಹೋಗಿ ಅಲ್ಲಿ ಪವಾಡಗಳು ಮಾಡಿದ್ರಿ. ಅಲ್ಲಿಂದನೇ ಏನಪ್ಪ ರೀ ನೀವು ಇಲ್ಲಿ ನಮ್ಮೂರಿಗೆ ಬಂದಿರಿ ಸರ್ ಪರ್ಸ್ನಲಿ ಬಂದು ಅಪ್ಪರ ಗುಡಿ ಭೇಟಿಯಾಗಿ ಎಲ್ಲ ಇದು ಮಾಡಿ. ಅವಾಗ ಕಾರು ಗೀರು ಮೊದಲು ಏನಿದ್ದಿಲ್ಲ, ಸಾದಾ ಒಂದು ಕುದುರೆ ಇತ್ತು. ಹಿಂದಗಡೆಗೆ ಕಾರು ಗೀರ್ನಾಗ ಬಂದಿಂದ ಅವ್ರ ಬೆನ್ನಿಂದ ಬಡ ಮಂದಿ ಯಾರಿಲ್ಲ ರೀ, ಬರೇ ಶ್ರೀಮಂತ ಪಾರ್ಟಿ. ಎಲ್ಲಿ ಬೇಗ ಅವ್ರ ಮೂರಾಗ ಬಿಡ್ತದೆ, ಅಲ್ಲಿ ಮಠದಾಗ ಬರೋದು ಕರ್ಕೊಳ್ಳೋದು ಕುಣ್ಸೋದು ಹೋಗೋದು, ಏನು ಕೆಲಸವ ಅದನ್ನ ಮಾಡಿಕೊಡ್ರಿ, ನಮ್ಗಿಂತ ತ್ರಾಸದ್ರಿ. ಹ್ಞೂ ತಗೋ, ಬರೀ ವಿಭೂತಿ ರುದ್ರಾಕ್ಷಿ ಇದರಿಂದನೇ ಅವ್ರು ಪರಿಹಾರ ಮಾಡ್ಕೊಂತ ಹೋಗಿ ಪವಾಡ ಪುರುಷರಾಗಿಬಿಟ್ರಿ. ಹಿಂದಗಡೆಗೆ ಇಲ್ಲಿ ಬಂದಿರ್ರಿ. ಬಂದಾಗ ಇಲ್ಲೆಲ್ಲ ನಮ್ಮೂರಾಗ ಸಾಬಣ್ಣ ನಾಯ್ಕೋಡಿ, ಇದು ಭೂಪರಾಯಪ್ಪ ಹೂಗಾರ ಅಂತ ಮತ್ತು ಪೂಜಾರಿ ರಾಯಪ್ಪ ಅಂತ ನಾಲ್ಕೈದು ಮಂದಿ ಅವ್ರು ಇದ್ರಿ. ಇದ್ರು ಪ್ರಮುಖರು ಬಂದು ಅವ್ರಿಗೆ ಕೇಳಿದ್ರಿ, ಏನು ಇಟ್ಟೆಲ್ಲ ಮಾಡ್ತೀನಿ ನೀನು, ಆದ್ರೆ ನಮ್ಮೂರಿಗೆ ಗುಡಿ ಚೆತ್ತ ಹಾಕ್ಸ್ಕೊಡು ಅಂತಂದ್ರಿ ಅವ್ರು.
ಹ್ಮ್.
ಅವ್ರು ಹೇಳಿದ್ರಿ, ನಾ ಚೆತ್ತ ಹಾಕ್ಸೋದಿಲ್ಲ, ನಾ ಚೆತ್ತ ಗುಡಿ ಮಾಡ್ಲಕ್ಕೆ ನಾ ಇಟ್ರೆ ನಿಮ್ಮೂರವ್ರು ಮಾಡ್ತಾರೆ, ಅಲ್ಲಿ ತಾನೇ ಏನು ಆಗಂಗಿಲ್ಲ. ಈಗ ಏನಪ್ಪ ನೀನು ಸಾಲಿ ಕಟ್ಸ್ತೀನಿ ನಾನು, ಬಡ ಮಕ್ಕಳಿಗೆ ಊಟ ಹಾಕ್ತೀನಿ ನಾನು, ವಿದ್ಯಾಭ್ಯಾಸ ಮಾಡಿಸ್ತೀನಿ ನಾನು, ನಾ ಬೇಕಾದ್ ಕೊಡ್ತೀನಿ ಅಂತ ಹೇಳಿದ್ರು. ಆದರೆ ಇವರು ಅಷ್ಟು ಕೇರ್ ಮಾಡಲಿಲ್ಲ ರೀ. ಯಾಕೆ ನಿಂಬಲ್ಲಿ ಅನ್ನೋದಂತ ತಿಳಿದ್ರು ಏನು ನಮ್ಮೂರು ಮಂದಿ ಅಷ್ಟು ಕೇರ್ ಮಾಡಲಿಲ್ಲ ಸರ್. ಆದ್ರೆ ನಿಜವಾದ ಸಂಗತಿ ಇದು. ಇನ್ನಾದ್ರೂ ನಾನು ನಮ್ಮ ನಿಮ್ಮೂರ ಕೇರ್ ಮಾಡಿದ್ರೆ ನಾ ಬರೋದಿಲ್ಲ ಅಂತಂದ್ರೆ ಏನೋ ಈಗ ಬಂದಾರಂದ್ರೆ ನಮ್ಮ ಸುಕೃತ ಪುಣ್ಯ ಇರೋದು. ಅವರು ಲಿಂಗರಾಗದಿಂದ ಬಂದಾರಂದ್ರೆ ಸುಕೃತ ಪುಣ್ಯ ನಮ್ಮದು. ಹ್ಞೂ ಅದು ಜಾಗ ಕೊಡಂತಾರೆ ಗೌಡ್ರಿಗೆ. ಗೌಡ್ರು ನಮ್ಮ ಪೊಲೀಸ್ ಗೌಡ್ರು ಸುಬ್ರಗೌಡ್ರು ಅಂತಿದ್ರಿ, ಅವ್ರೊಬ್ಬರೇ ಶಿಷ್ಯರು ಈ ಊರಾಗ ಅವ್ರಿಗೆ ಮೊದಲು. ಈಗ ನೂರೆಂಟು ಮಂದಿ ಅವರಾಗ್ಯಾರ ಇವರಾಗ್ಯಾರ ಅಂದ್ರೆ ಪಕ್ಕ ಶಿಷ್ಯರು ಒಟ್ಟಿನಲ್ಲಿ ಒಬ್ಬರು ಇಲ್ರಿ, ಬರೀ ಬಾಯಲ್ಲಿ ಹೇಳ್ತೀವಿ ನಾವು ಎಲ್ಲ. ಆದ್ರೆ ಅವನಿಗೆ ಅವ್ರೊಂದು ಮಾತು ಹೇಳ್ಯಾರ್ರಿ, ಹಿಡ್ದವನು ನಕ್ಕಾನು ಬಿಟ್ಟವನು ಹತ್ತಾನಂತ. ಅದು ಸತ್ಯ ಮಾತು ಸರ್ ಅವ್ರು ಹೇಳಿದ್ದು. ಇನ್ನಾದ್ರೂ ಅದೇ ನಡೆದ್ರಿ. ಯಾರು ಇದು ಮಾಡ್ತಾರೆ ಬೇಲೂರರಿಗೆ ಉದ್ಧಾರ ಮಾಡ್ಯಾನ್ರಿ, ನಮ್ಮೂರಲ್ಲಿ ಯಾರು ಉದ್ಧಾರ ಆಗಿಲ್ಲ, ಆ ಭಾವನೆ ಇಟ್ಟಿಲ್ಲ,
ಅಂದ್ರೆ ಆ ಭಕ್ತಿ ಯಾರಿಗೂ ಭಕ್ತಿ ಇರ್ಲಿಲ್ಲ ಆ ಥರ.
ಇಲ್ಲ ಇಲ್ಲ ರೀ ಸರ್.
ಹ್ಮ್, ಹಂಗಾಗಿ ಹ್ಮ್.
ಈಗ ಇದ್ದರಿಗೆ ಆದ್ರಿ, ಇರ್ಲಾರ್ದರಿಗೆ ಇಲ್ರಿ. ಎಲ್ಲರ ಮನೆಗೆ ಫೋಟೋ ಅದಾವ. ಆದ್ರೆ ಅಷ್ಟು ಅವನಷ್ಟು ನಮ್ಮ ಮಂದಿಗೆ ಹೊರಗೆ ಏನು ದೇಶ ದೇಶ ಸೋಲಾಪುರ ಏನ್ರಿ ಅಲ್ಲಿ ಉದ್ಧಾರ ಮಾಡ್ಯಾನ, ಇಲ್ಲಿ ಇದಕ್ಕೆ ಮಾಡ್ಯಾನ, ಬಾಂಬೆ ಹೋಗ್ಯಾನ್ರಿ, ಅಲ್ಲಿ ಮಠ ಮಾಡಿ ಕೊಟ್ಟಾರ್ರಿ ಅಂತ ಒಂದು ದೊಡ್ಡ ಬಿಲ್ಡಿಂಗ್ನೇ ಅಪ್ಪರ ಹೆಸರಲ್ಲಿ ಕೊಟ್ಟಾರ್ರಿ. ಅವ್ರು ಅವರು ಬ್ಯಾ ಬೆಂಗಳೂರಾಗ್ಯದ್ರಿ, ಎಲ್ಲ ಕಡೆಗೆ ಆಗ್ಯದ್ರಿ ಅವ್ರು ಎಲ್ಲ ಬಳ್ಳಾರಿ ಎಲ್ಲ ಕಡೆಗೆ ಮಾಡ್ಯಾರಿ. ಬೆಂಗ್ಳೂರಿಗೆ ಒಯ್ದ್ರಂತ್ರಿ. ಪವಾಡ ಮಾಡ್ಯಾರಂತ ನಾವು ಕೇಳಿ ಬರ್ತಾಗಿ ಅವ್ರದ್ದು ಹೆಚ್ಚಿನ ಪವಾಡ ಆಗ್ಯಾವ ವೃತ್ತ. ನಮ್ಮೂರಾಗೇನು ಪವಾಡ ಇಲ್ಲ, ಏನಿಲ್ಲ ರೀ.
ಮೊದಲು ಆದದ್ದು ಕರೆ.
ಮ ಮೊದಲು ಅದು ಅಷ್ಟೇ ಕರೆ, ಮೊದಲು ಅದು ಅಷ್ಟೇ ಕರೆ. ಮಾಲ್ಗಂಬ ಇಲ್ಲ ಅಲ್ಲ, ಇದೇ ರೀ, ಇದೇ ಇದೇ ಕಂಬ ರೀ. ಇದೇನಾದಲ್ರಿ, ಇದು ಮೊದಲು ಬೇರೆ ಇತ್ತು ಮತ್ತು ಮಾಲ್ಗಂಬ ಅಂತ ಇರ್ತಾರೆ.
ಅದು ಇಲ್ಲ, ಪೂಜೆ ದೇವ ಮಾಲಗಂಬ ಅಂತಾರ ಅದಕ್ಕೆ.
ಅದ್ರ ಮೇಲೆ ನೀರಾಗಿ ಎಣ್ಣೆ ಇರ್ಲಾರ್ದ ದೀಪ ಉರಿಯನ್ರಿ ಅವು.
ಅಂದ್ರೆ ಯಾಕೆ ಅದು ಅದನ್ನ ಎಣ್ಣೆ ಇರ್ಲಿಲ್ಲ, ಯಾವತ್ತಿತ್ತು ಅದು, ಏನಕ್ಕೆ ಅದು ಆ ಥರ ಆಯ್ತು, ಯಾವ ಸನ್ನಿವೇಶ ಇತ್ತು?
ಎಣ್ಣೆ ಕಡಿಮೆ ಇದ್ದಿತ್ತ?
ಕಡಿ ಕ
ಭಜನೆ ಇತ್ತು, ಭಜನೆ ನಡೀತಾ ಇದ್ದ?
ಎಣ್ಣೆ ಇರ್ಲಾರ್ದ ಹಚ್ಚಾರ ಹಚ್ಬೇಕಂತ ಅವ್ನು ಅವನು ಇಲ್ಲಿ ಇಲ್ಲಿ ಅವನ ಅಪೇಕ್ಷೆ ಅವ ಏನಂತಾನೋ ಅದಾಗ್ತಿರ್ತಾರೆ ಅದು, ಮತ್ತೇನು ಇರ್ತಾರೆ.
ಇಲ್ಲ, ಎಣ್ಣೆ ಖಾಲಿ ಆಗಿತ್ತ.
ಯಾವ ಅವ ಹತ್ತು ಎಣ್ಣೆ ಕಮ್ಮಿದ್ದದ ಭಕ್ತರು ಕೊಟ್ಟಿಲ್ಲ ಅಂತ ಇಲ್ರಿ. ಅದು ಹಚ್ಬೇಕಂತ ಇದು ಮಂದಿ ತೋರಿಸ್ಬೇಕು ಪವಾಡ ಅಂತ ತೋರಿಸಿದ್ರು.
ಕ- ನೀವು ಅದು ಕಣ್ಣಾಗಿ ನೋಡಿ, ನೀವು ನೀವು ಖುದ್ದ ಸಾಕ್ಷಿ ಅದಕ್ಕೆ.
ನೋಡೀರಿ ಸರ್, ಹ್ಞೂ ನೋಡೀರಿ ನೋಡಿರಿ ಅವ್ರು ಊರು ಮಂದಿನೇ ರೀ.
ನಾನು ಒಬ್ಬನೆಲ್ಲ, ಊರು.
ಅವ ಅವಾಗ ಭಾಳ ಮಂದಿ ಬರ್ತಿದ್ರು. ಅವ್ರು ಬಂದಾರ ಅಂದ್ರೆ ಭಾಳ ಮಂದಿ ಬರ್ತಿದ್ರು ಅವರು. ಅವ್ರು ಏನಪ್ಪ ಕಾರ್ ತೊಗೊಂಡು ಬರೋರಿ ಅಂದ್ರೆ ಕಲ್ತವ್ರಲ್ಲ ಏನಲ್ಲ, ಒಂದು ಸ್ವಲ್ಪ ಒರಟು ಸ್ವಭಾವ, ಅಪ್ಪಾರ್ದು ಒರಟು ಸ್ವಭಾವ ರೀ. ನೋಡಿ ಬಾಬರಿಗೆ ಜಾಗ ಕೊಡು ಅಂತಂದ್ರು. ಜಾಗ ಯಾಕೆ ಅಲ್ದಕ್ಕಂದ್ರೆ ರೊಕ್ಕ ತೋರಿ, ರೊಕ್ಕ ತೋಳಿಲ್ಲ, ರೊಕ್ಕ ತೋರಿಲ್ಲ, ನಾನು ಫ್ರೀ ಆದ್ರೆ ಕೊಡ್ತೀನಿ, ಇಲ್ಕಂದ್ರೆ ಇಲ್ಲ ಅಂತ ಹೇಳಿದ್ರು.
ಭೂದ ಭೂ- ಭೂಮಿದಾನ ಮಾಡೋದು.
ಹಾಂ, ಭೂಮಿ ದಾನ ಮಾಡಿದ್ರು. ಈ ಸುಬ್ರೇಗೌಡ್ರು ಅಂದ್ರೆ ನಮ್ಮ ಊರಿಗೆ ಪೊಲೀಸ್ ಭಟ್ಟಿಲ್ರು, ಪೊಲೀಸ್ ಗೌಡ್ರವರು ಊರಿಗೆ ದೊಡ್ಡ ಗೌಡ್ರವ್ರು. ಅದಕ್ಕಂದ್ರೆ ಅವ್ರು ಏನಂದ್ರೆ ಅವ್ರಿಗೆ ಅವ್ರಿಗೆ ಸಂಬಂಧವಾದ ಒಂದು ಇದಿತ್ತು, ಅವ್ರಿಗೆ ಅವ್ರಿಗೆ ಭಕ್ತಿ ಭಾವದ ಇದು ಇತ್ತು ಅವ್ರಿಗೆ. ಬಿಜಾಪುರಕ್ಕೆ ಇದ್ರೆ ಮಠಕ್ಕೆ, ಬಿಜಾಪುರ ಮಠಕ್ಕೆ ಹೋಗಿ ಬರ್ತಿದ್ರು ಅಪ್ಪವ್ರು, ಸುಬ್ರಾಯಗೌಡ್ರು ಹೋಗಿ ಬರ್ತಿದ್ರು, ಎಲ್ಲ ಮಾಡ್ತಾರೆ ಅವ್ರಿಗೆ ಅವ್ರಿಗೆ. ಅದಕ್ಕೆ ಅಲ್ಲಿ ಹೋಗ್ತಿದ್ರು ಬರ್ತಿದ್ರು. ಹಿಂದಡಿಗೆ ಮುತ್ಯಾರ ಬಂದು ಇದು ನಮ್ಗೆ ಜಾಕಂತ ಊರೆಲ್ಲ ತಿರುಗಾಡಿ ಎಲ್ಲ ಊರಾಗ ನಾಲ್ಕು ಮಂದಿ ಪ್ರಮುಖರು ಬಂದು ಅಲ್ಲಿ ಅದು ಜಾಗ ಇಲ್ಲಿ ಅದ ಅಂದ್ರೆ ಅವ್ರಿಗೆ ಸೂಟ್ ಆಗಲಿಲ್ಲ ಜಾಗ. ಅವರ ಎಲ್ಲ ಕಡೆ ನೋಡಿದ್ರೆ ಇಲ್ಲಿ ಒಂದು ಓ ಸ್ವಲ್ಪ ಗೌಡ್ರಲ್ದಾಗ ಜಾಗ ಇತ್ತು ಇಲ್ಲಿ ಈ ಮೂಲೆ ಮೇಲೆ ಕೆಂಬೈದಾರಿಗೆ. ಅವಾಗ ಏನಪ್ಪ ಅವರು ಗೌಡ್ರು ಇದೇ ಯಾವ್ದ್ರ ಪಾಡಾಗ್ತದ ಮತ್ತು ಹೆಂಗಂದ್ರೆ ಬಾಬರಿಗೆ ಕೊಡ್ತೀವಿ ಅಂತಂದ್ರಿ. ಏ ರೊಕ್ಕ ತೊಗೊಂಡು ಕೊಡ್ರಿ, ರೊಕ್ಕ ಎಷ್ಟಾಗ್ತದೆ ಹೇಳ್ರಿ ಕೊಡ್ತೀವಿ ಅಂತಂದ್ರಿ ಶಂಕರ್ ಸಾಬ್ರು. ಅವ್ರಿಗೇನು ಕಮ್ಮಿ ಆಗಿಲ್ಲ ಬಾಬರಿಗೆ, ಹಂಗೆ ಕೊಟ್ಬಿಟ್ರಿ. ಏ ರೊಕ್ಕ ಕೊಟ್ಟರು ಇಲ್ಲಿ ಮಾತಾಡ್ಬೇಡ ಅಂತೇಳಿದ್ರು ಹೇಳಪ್ಪ ಕೊಟ್ರು. ನಾವು ದಾನಾರ್ಥವಾಗಿ ಗು ಸ್ವಾಮಿ ಬಾಬರಿಗೆ ಕೊಡ್ತೀವಿ ನಾವು, ನಮ್ಮಪ್ಪರು ಹೇಳ್ಯಾರ ಕೊಡಂತ ಹೇಳ್ಯಾರ ಕೊಡ್ತೀವಿ ಅಂತ ಹೇಳ್ಕೇರಿ ಅವ್ರಿಗೆ ಕೊಟ್ಟರು. ಕೊಟ್ಟ ಮೇಲೆ ಅವ್ರಿಗೇನು ಎಲ್ಲ ಥರನೂ ಏನು ಚಿಂತೆ ಇಲ್ಲ. ಅವರು ಎಲ್ಲ ಅವ್ರ ಕುಟುಂಬ ವರ್ಗ ಒಳ್ಳೆಯ ಸಂತೋಷದಿಂದ ಸುಖವಾಗಿ ನೌಕರಿ ವರ್ಗ ಎಲ್ಲ ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಇದ್ದಾರೆ ರೀ. ಅವ್ರದ್ದೇ ನಿಧಿ ಇಲ್ಲರಿ, ಅವ್ರು ದೇವ್ರು ಕೊಟ್ಟಾನ್ರಿ. ಸುತ್ತ ಅವರು ಅವರೋ ಹೊಲಗಳದ ನಮ್ಮ ಪರ್ಸನಲ್ ಸುತ್ತ ಯಾರು ಇಲ್ಲ ಅಂತ ರೀ. ಏ ಗೌಡ್ರು, ಏ ಮಾಲಿ ಗೌಡ್ರು, ಪೊಲೀಸ್ ಗೌಡ್ರು, ಮೇಟಿ ಗೌಡ್ರು, ಇವರು ರೀ ಹೊಲಗಳಿದ್ದು. ಅವರೆಲ್ಲ ತಂದು ಒಳ್ಳೆಯವರು ಅದಾರ. ಬಾಬಾ ಕಿ ಜೈ,
ಬೋಲೋ ಶ್ರೀ sadguru Sadanand Maharaj ಕಿ, ದಿಗಂಬರ ಮಹಾರಾಜ್ ಕಿ, ಸಾಧು ಸಂತನ ಕಿ.
ಬಾಬಾ ಕಿ ಜೈ, ಕಿ ಜೈ, ವರವಳ್ಳಿ ರಾಯ ರಾಜ್ ಕಿ ಜೈ, ವರವಳ್ಳಿ ರಾಯ ಮಹಾರಾಜ್ ಕಿ ಜೈ.
ಬಸವಣ್ಣ ಹನುಮಂತ ನಿಮಗೆ ವಂದನೆ, ಪರಸನಹಳ್ಳಿ ಗ್ರಾಮ ದೇವರಿಗೆ ವಂದನೆ, ಬಾಲಲೀಲೆಯಾಡಿಯಲ್ಲಿ ಗುರುವು ಬೆಳೆದನೆ, ಸಿಂಧನೂರು ಬಗಳಾಂಬಿಕೆ ದೇವಿ ವಂದನೆ, ಗುರು ಸದಾನಂದರಿಗೆ ವಂದನೆ, ಕರುಣಾನಿಧಿ ನಿಮ್ಮ ಪಾದಕ್ವಂದನೆ.
ಎಲ್ಲರಿಗೂ ಜೈ Sadananda. ಇನ್ನು ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೆಳ ಕಾಣುವ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಈ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾವು ಅಪ್ಲೋಡ್ ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ ಉಚಿತವಾಗಿ ಪಡೆದುಕೊಳ್ಬಹುದು.